ಜನರ ಪ್ರಯತ್ನ ನಡೀತಾ ಇತ್ತು. ಆ ನಿಟ್ಟಿನಲ್ಲಿ ಅದಕ್ಕೆ ಕಾಲ ಕೂಡಿ ಬಂದಿದೆ. ಕುಂದಾಪುರದಲ್ಲಿ ಸತ್ಯಾವತಾರ ಬರುವ 20ನೇ ತಾರೀಕು ನಡೀತಾ ಇದೆ. ಇದನ್ನು ಪರಮಪದ ಅನ್ನೋ ಒಂದು ಸಂಸ್ಥೆ ಹೆಚ್ಚಾಗಿ ಆರ್ಗನೈಸ್ ಮಾಡ್ತಾ ಇದೆ. ಪರಮಪದ ಅಂತ ಹೇಳಿದ್ರೆ ರಾಮಚಂದ್ರ ಹಡಪದ್ ಮತ್ತು ಒಂದಿಷ್ಟು ಸಾಹಿತ್ಯಾಸಕ್ತ, ಕಲಾಸಕ್ತ ವ್ಯಕ್ತಿಗಳು ಒಟ್ಟಾಗಿ ಒಂದು ಸಂಸ್ಥೆಯನ್ನು ಹುಟ್ಟುಕೊಂಡು ಅದರ ಮುಖೇನ ಸುಗಮ ಸಂಗೀತ ಹಾಗೂ ಕನ್ನಡ ಹಳೆಯ ಚಿತ್ರಗೀತೆಗಳ, ಮಧುರ ಗೀತೆಗಳ ಒಂದಿಷ್ಟು ಕಾರ್ಯಕ್ರಮಗಳನ್ನು ಬೆಂಗಳೂರು ಭಾಗದಲ್ಲಿ ಮಾಡ್ತಾ ಇದ್ರು. ಆ ಕಾರ್ಯಕ್ರಮ, ಒಂದೆರಡು ಕಾರ್ಯಕ್ರಮ ನಾವು ಹೋಗಿದ್ವಿ. ನಮ್ಮ ಯೋಗೇಂದ್ರ ಇದ್ದರು, ಉದಯ್ ಶೆಟ್ಟಿ ಎಲ್ಲರೂ ಹೋಗಿದ್ದಾರೆ. ವಸಂತ್ ನಮ್ಮೆಲ್ಲರಿಗಿಂತ ಜಾಸ್ತಿ ಹೋಗಿದ್ದಾರೆ. ಅದು ಮೊದಲಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ಹಾಲ್ಗಳಲ್ಲಿ ನಡೀತಾ ಇತ್ತು. ಹೇಗಾಗ್ತಿತ್ತು ಅಂತ ಹೇಳಿದ್ರೆ, ಅಲ್ಲಿ ಮೊದಲು ಯಾವುದೇ ರೀತಿಯ ಎಂಟ್ರಿಗಳನ್ನು ಇರ್ತಾ ಇರಲಿಲ್ಲ. ಕಾರ್ಯಕ್ರಮ ನಡೆಸ್ತಾ ಇದ್ರು, ಓವರ್ ಕ್ರೌಡ್ ಆಗ್ತಾ ಇತ್ತು. ಸಭೆ ಏನು 5 ಗಂಟೆ ಪ್ರಾರಂಭ ಅಂದರೆ 4:30ಗೆ ಹಾಲ್ಗಳು ಫುಲ್ ಆಗ್ತಾ ಇದ್ವು. ತದನಂತರ ಅವರು ಅದನ್ನು ಶಿಫ್ಟ್ ಮಾಡಿದರು. ಒಂದು ದೊಡ್ಡ 1000 ಜನ ಕೂತ್ಕೊಳ್ಳೋ ಒಂದು ಆಡಿಟೋರಿಯಂನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದಾರೆ ಇವಾಗ. ಅದಕ್ಕೆ ಟಿಕೆಟನ್ನು ಕೂಡ ಇಟ್ಟರು. ಯಾಕಂತ ಹೇಳಿದ್ರೆ ಅದಕ್ಕೆ ಮೊದಲು ಯಾವುದೇ ಫಂಡನ್ನು ಕಲೆಕ್ಟ್ ಮಾಡ್ತಾ ಇರಲಿಲ್ಲ. ಅವರಾಗಿ ಅವರ ಆಸಕ್ತಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು ರಾಮಚಂದ್ರ ಹಡಪದ್ ಮತ್ತು ನಮ್ಮ ರಾಘವೇಂದ್ರ ಕಾಂಚನ್ ಇವರೆಲ್ಲರೂ ಸೇರಿ. ತದನಂತರ ಅದಕ್ಕೆ ಟಿಕೆಟ್ ಶೋ ಆಗಿ ಪರಿವರ್ತನೆ. ಯಾಕಂತ ಹೇಳಿದ್ರೆ ಬರುವವರೇ ಅದನ್ನು ಹೇಳಿದ್ರು, ನೀವು ಟಿಕೆಟ್ ಶೋ ಆಗಿ ಮಾಡಿ, ಯಾಕಂತ ಹೇಳಿದ್ರೆ ನಾವು ಟಿಕೆಟ್ ಕೊಟ್ಟರೆ ಬೇಗ ಬಂದು ನಮಗೆಲ್ಲರಿಗೂ ಒಂದು ಸೀಟ್ ಸಿಗ್ಬೋದು ಅಂತ. ಬಹಳಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕಳೆದ ಇತ್ತೀಚಿನ ದಿನಗಳಲ್ಲಿ ಚಲನಚಿತ್ರ ತಾರೆಗಳಾದ ಜೂಲಿ ಲಕ್ಷ್ಮಿ ಜೊತೆ ಒಂದು ಅದ್ಭುತ ಕಾರ್ಯಕ್ರಮ ಆಗಿತ್ತು. ಅದಾದ ನಂತರ ಅನಂತ್ನಾಗ್ ಜೊತೆ ಆಗಿತ್ತು, ಶ್ರೀನಾಥ್ ಜೊತೆ, ಹೀಗೆ ಬೇರೆ ಬೇರೆ ಚಲನಚಿತ್ರ ತಾರೆಗಳ ಜೊತೆ ಕಾರ್ಯಕ್ರಮಗಳನ್ನು ಮಾಡಿ ಬಹಳಷ್ಟು ಯಶಸ್ಸನ್ನು ಪಡೆದುಕೊಂಡಂಥ ಈ ಪರಮಪದದ ಈ ಕಲಾ ಸಂಜೆಗೆ ನಾವು ಕೂಡ ನಮ್ಮ ರಾಘವೇಂದ್ರ ಕಾಂಚನ್ ಮುಖೇನ ಅದನ್ನು ನಮ್ಮೂರಲ್ಲಿ ಮಾಡಬೇಕು ಅಂತ ಬೇಡಿಕೆ ಇಟ್ಟಾಗ ಅವರಿಗೂ ಕೂಡ ಖುಷಿ ಇತ್ತು, ನಮ್ಮೂರಲ್ಲಿ ಈ ರೀತಿಯ ಕಾರ್ಯಕ್ರಮ ಮಾಡಬೇಕಂತ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಕುಂದಾಪುರದಲ್ಲಿ ಮಾಡಲಿಕ್ಕೆ ಒಂದು ಭಾಳಷ್ಟು ದಿನಗಳು ಸೆಟ್ ಮಾಡಿದ್ವಿ. ಎಲ್ಲ ದಿನಗಳು ಒಂದೊಂದು ದಿನಗಳು ತಪ್ಪಿ ಹೋಗಿ ಕೊನೆಗೆ ಈ ತಿಂಗಳ 20ನೇ ತಾರೀಕು ಅದಕ್ಕೆ ಸೆಟ್ ಆಯಿತು. ಆ ನಿಟ್ಟಿನಲ್ಲಿ ಆ ದಿನ ನಮ್ಮ ಜೊತೆಗೆ ಇರ್ತಾರೆ ಬಿ.ಆರ್. ಲಕ್ಷ್ಮಣರಾಯರು, ಟಿ.ಎಸ್. ನಾಗಭರಣ ಮತ್ತು ಜೋಗಿ. ಇವರೆಲ್ಲರೂ ಸಿ. ಅಶ್ವತ್ಥರ ಸಹವರ್ತಿಗಳು, ಅವ್ರ ಜೊತೆಗೆ ಕೆಲಸ ಮಾಡಿದವರು, ಅವರನ್ನು ಬಹಳವಾಗಿ ಅರಿತವರು. ಅವರೆಲ್ಲರೂ ರಾಘವೇಂದ್ರ ಕಾಂಚನ್ ಜೊತೆ ಒಂದಿಷ್ಟು ಮಾತುಕತೆ, ಅದರ ಮಧ್ಯ ಮಧ್ಯೆ ಸಂಗೀತ. ಇದೊಂದು ವಿಶಿಷ್ಟ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ನಮ್ಮಿಲ್ಲಿಯ ಸಂಗೀತ ಕಾರ್ಯಕ್ರಮಗಳು, ಆರ್ಕೆಸ್ಟ್ರಾಗಳು, ಈ ರೀತಿಯಾಗಿ ಕಾರ್ಯಕ್ರಮಗಳಿಗಿಂತ ಸ್ವಲ್ಪ ಭಿನ್ನವಾಗಿ ಏನು ಈಗ ಯಾಕಂತ ಹೇಳಿದ್ರೆ ಸಿ. ಅಶ್ವತ್ಥರವರು ಕೈ ಹಿಡಿದ ಕ್ಷೇತ್ರ ಕೇವಲ ಭಾವಗೀತೆಗಳಿಗೆ ಮಾತ್ರವಲ್ಲ, ಪ್ರಥಮವಾಗಿ ಭಾವಗೀತೆಗಳಿಗೆ ಸಂಯೋಜನೆಯನ್ನು ಮಾಡ್ತಾಯಿದ್ರು. ತದನಂತರ ಚಲನಚಿತ್ರಗಳಿಗೆ, ಬಹಳಷ್ಟು ಹೆಸರುವಾಸಿಯಾದ ಚಲನಚಿತ್ರಗಳಿಗೆಲ್ಲ ಸಂಗೀತವನ್ನು ಸಂಯೋಜನೆ ಮಾಡಿದರು. ತದನಂತರ ಒಳ್ಳೊಳ್ಳೆಯ ಧಾರಾವಾಹಿಗಳಿಗೆ ಕೂಡ ಸಂಯೋಜನೆ ಮಾಡಿದರು. ಮುಕ್ತ ಆ ರೀತಿಯ ಧಾರಾವಾಹಿಗಳಿಗೆ ಸಂಗೀತ ಸಂಯೋಜನೆ ಮಾಡಿದ್ದು ಸಿ ಅಶ್ವಥ್ರವರೇ. ಅವರ ಒಂದಿಷ್ಟು ಹೆಸರಾಂತ ಗೀತೆಗಳಲ್ಲಿ ಒಂದಿಷ್ಟು ಗೀತೆಗಳನ್ನು ಆಯ್ದುಕೊಂಡು ಒಂದು 10, 15, 15ರಿಂದ 17 ಸಾಂಗ್ಸನ್ನು ಕವರ್ ಮಾಡ್ಬೋದು. ಆ ನಡುವಿನಲ್ಲಿ ಇವರೆಲ್ಲರೂ ಲಕ್ಷ್ಮಣರಾಯರು ಒಮ್ಮೆ, ಟಿ.ಎಸ್. ನಾಗಾಭರಣ ಅವರು ಸ್ವಲ್ಪ ಹಾಗೆ ಜೋಗಿ ಅವರ ಜೊತೆ ಸಂವಾದವನ್ನು ನಡೆಸಿ, ಮಾತುಕತೆ ನಡೆಸಿ ಒಂದಿಷ್ಟು ಅವರ ಒಳ್ಳೆಯ ಖುಷಿಯ ಗಳಿಗೆಗಳನ್ನು ಮೆಲುಕು ಹಾಕಿಕೊಳ್ತಾ ಈ ಕಾರ್ಯಕ್ರಮವನ್ನು ನಡೆಸುವ ಉದ್ದೇಶ. ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವುದು ಈ ಸತಿ ಸಮುದ್ಯತಾಯಿವರು. ಸಮುದ್ಯತ ನಿಮಗೆಲ್ಲ ತಿಳಿದಿರ್ಬೋದು. ಯಾಕಂತ ಹೇಳಿದ್ರೆ ಇವಾಗಲೇ ಕೇಟ್ರಿಂಗ್ ಮತ್ತು ಹಾಲ್ ಮತ್ತು ಹೋಟೆಲ್ ಉದ್ಯಮದಲ್ಲಿ ತನ್ನದೇ ಛಾಪನ್ನು ಮೂಡಿಸ್ಕೊಂಡಿದ್ದಾರೆ. ಆದರೆ ಅವರ ಇದು ಇನ್ನೊಂದು ಮುಖ. ಯಾಕಂತ ಹೇಳಿದ್ರೆ ಅವರಿಗೆ ಬಹಳಷ್ಟು ಆಸಕ್ತಿ, ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕಂತ ನಮ್ಮ ಯೋಗಿ ನಮಗೆ ಯಾವಾಗಲೂ ಹೇಳ್ತಾ ಇದ್ರು. ಸೊ ಈ ಒಂದು ಕಾರ್ಯಕ್ರಮನ ಈ ಬಾರಿ ಅವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಪರಮಪದದ ಮುಖೇನ ಇನ್ನಿತರ ಅದೇ ರೀತಿ, ಯಾಕಂತಂದರೆ ಲಕ್ಷ್ಮೀ ಕಾರ್ಯಕ್ರಮ ಆಗಲಿ, ಅನಂತ್ನಾಗ್ ಅವರು ಇಂಥವರನ್ನು ಕರೆಸಿ ನಮ್ಮೂರಲ್ಲೂ ಅದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕೆನ್ನುವುದು ನಮ್ಮ ಇಚ್ಛೆ. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸಿದರೆ ಕಾರ್ಯಕ್ರಮಗಳನ್ನು, ಒಂದಿಷ್ಟು ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ಬೋದು. ಇದು ನಮ್ಮ ಫಸ್ಟ್ ಪ್ರೋಗ್ರಾಮ್. ಆದ್ದರಿಂದ ನಿಮ್ಮೆಲ್ಲರನ್ನ ಇಲ್ಲಿ ಕರೆಸೋ ಉದ್ದೇಶ ಅಂತ ಹೇಳಿದ್ರೆ, ಇದು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಕೆಲವರಿಗೆ ಫಿಲ್ಮ್ ಸಾಂಗ್, ಫಾಸ್ಟ್ ಸಾಂಗನ್ನು ಇಷ್ಟಪಡುವವರಿಗೆ ಇದು ಸ್ವಲ್ಪ ಅಷ್ಟೇನು ಇಷ್ಟ ಆಗದೆ ಇರ್ಬೋದು. ಆದರೆ ಸದಭಿರುಚಿಯ ಪ್ರೋಗ್ರಾಮ್ ಆದ್ದರಿಂದ ನಾವು ಈ ದಿನ ಈ ಕರೆಸಿರೋರೆಲ್ಲರೂ ಒಂದೊಂದು ಈ ನಮ್ಮೂರು ಈ ಭಾಗದಲ್ಲಿ, ನಮ್ಮ ಈ ಭಾಗದಲ್ಲಿ ಒಂದೊಂದು ಕಾರ್ಯಕ್ರಮಗಳನ್ನು, ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನು ಆಯೋಜಿಸುವವರು. ಅವ್ರ ಮುಖೇನ ಒಂದಿಷ್ಟು ಈ ಕಾರ್ಯಕ್ರಮದ ಮಾಹಿತಿ ಒಂದಿಷ್ಟು ಜನರಿಗೆ ರೀಚ್ ಆಗಿ ಅವರೆಲ್ಲ ಬಂದರೆ ಒಂದೊಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಬೇಕೆನ್ನುವುದು ನಮ್ಮ ಉದ್ದೇಶ. ಆದ್ದರಿಂದ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಇಂದಿನ ಕಾರ್ಯಕ್ರಮದ ಒಂದೆರಡು ಮಾತು ಮಾತಾಡ್ತಾ
ಅಂತ ಹೇಳಿ ನಾನು ಆ ಸತ್ಯಾವತಾರ ಇನ್ನೊಂದು ಸಲ ಬೆಂಗಳೂರಿನಲ್ಲಿ ಮಾಡ್ತಾರೆ ಅಂತ ಅಂದ್ಕೊಂಡೆ. ಫಸ್ಟ್ ಸತ್ಯಾವತಾರ ಅಂತೇಳಿ ಒಂದು ಗ್ರೂಪನ್ನು ನಮ್ಮ ಉದಯಣ್ಣ ಮತ್ತು ಯೋಗಣ್ಣ ಇವರು ಗ್ರೂಪನ್ನು ಮಾಡಿ ನನ್ನನ್ನು ಸೇರಿಸಿದಾಗ ಕಳೆದ ಸಾರಿಯ ಸತ್ಯಾವತಾರಕ್ಕೆ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನಾನು ಭಾಳ ಮಿಸ್ ಮಾಡಿಕೊಂಡೆ. ನಾನು ಬೆಂಗಳೂರಿನಲ್ಲೇ ಇದ್ದೆ, ಮೊದಲೇ ಬುಕ್ ಮಾಡಬೇಕಿತ್ತು. ಬೆಂಗಳೂರಿಗೆ ಬರ್ತೀನಿ ಅಂತ ಗೊತ್ತಿರಲಿಲ್ಲ. ಅದು ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಆಗಿತ್ತು, ಸೋಲ್ಡ್ ಆಗಿತ್ತು. ನಿಮಗೆ ಬುಕ್ ಮೈ ಶೋ ಅಲ್ಲಿ ಟಿಕೆಟನ್ನು ಬಿಕರಿಗೆ ಇಟ್ಟಿದ್ರು, ಎಲ್ಲ ಟಿಕೆಟ್ ಕೂಡ ಕ್ಲೋಸ್ ಆಗಿದೆ. ಆದರೂ ಕೂಡ ಅದನ್ನು ಆರ್ಗನೈಸ್ ಮಾಡ್ತಿರೋರು ನಮ್ಮದೇ ರಾಘಣ್ಣ, ರಾಘವೇಂದ್ರ ಕಾಂಚನ್ರು. ಅವ್ರಿಗೆ ಫೋನ್ ಮಾಡೋಣ ಅಂದ್ಕೊಂಡೆ, ಆದರೆ ಅದು ಸಭ್ಯತೆ ಅಲ್ಲ. ಯಾಕಂದರೆ ಅವ್ರಿಗೆ ಆಗೋದಿಲ್ಲ ಅಂತ ನನಗೆ ಹೇಳಲಿಕ್ಕೆ ಅವ್ರಿಗೆ ನೋವಾಗ್ಬೋದು ಅನ್ನೋ ಕಾರಣಕ್ಕೆ, ಯಾಕಂದರೆ ಟಿಕೆಟ್ ನಾನು ಮೊದಲು ಬುಕ್ ಮಾಡ್ಕೋಬೇಕಿತ್ತು. ಅದಕ್ಕೆ ನಾನು ರಾಘಣ್ಣನಿಗೆ ಫೋನ್ ಮಾಡಲಿಲ್ಲ. ನಮ್ಮ ಉದಯಣ್ಣ ಇವರೆಲ್ಲ ಬರ್ತಾರೆ ಅಂತೇಳಿ ಅವರು ಒಂದು ಎರಡು ಮೂರು ಸೀಟನ್ನು ಕಾದಿರಿಸಿದ್ರು. ಇವರು ಆ ದಿನ ಹೋಗಲಿಲ್ಲ. ನಾನು ಫೋನ್ ಮಾಡಿದ್ರೆ ನಾನು ಅವತ್ತು ನೋಡ್ಬೋದಿತ್ತು. ಪಶ್ಚಾತ್ತಾಪ ಪಡುವಂಥದ್ದೇನಿಲ್ಲ. ನಮ್ಮ ಊರಿನಲ್ಲೇ ಸತ್ಯಾವತಾರವನ್ನು ನೋಡಲಿಕ್ಕೆ ಸಮುದ್ಯತ ಅನ್ನೋ ಟೀಮ್ ಅವಕಾಶ ಮಾಡಿಕೊಡ್ತಿದೆ. ಹಾಗಾಗಿ ಮೊದಲಿಗೆ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬಹಳ ಖುಷಿ ಏನಂತ ಹೇಳಿದ್ರೆ, ನಾನು ಬೆಂಗಳೂರಿನಲ್ಲಿ ಉದ್ಯೋಗದ ನಿಮಿತ್ತ ಬೆಂಗಳೂರಿನಲ್ಲೇ ಸಮಯವನ್ನು ಕಳೆದವನು. ಪ್ರತಿ ಶನಿವಾರ ನಾವು ಪತ್ರಿಕೆಯನ್ನು ಬಿಡಿಸಿ ಎಲ್ಲೆಲ್ಲಿ ಯಾವ್ಯಾವ ಕಾರ್ಯಕ್ರಮ ಅಂತ ಹೇಳಿ ನೋಡುವಾಗ, ಕಬ್ಬನ್ ಪಾರ್ಕಲ್ಲಿ ಸಿ ಅಶ್ವತ್ಥರು ಹುಡುವಿ ಹಾಡು ಅಂತ ಹೇಳಿ ಬೇಂದ್ರೆ ಅವರ ನೆನಪಲ್ಲಿ ಕಾರ್ಯಕ್ರಮಗಳನ್ನು ಮಾಡೋದು, ಭಾವಯಾನ ಅಂತ ಹೇಳಿ ಮಾಡೋದು, ಇನ್ನೊಂದು ವರ್ಲ್ಡ್ ಕಲ್ಚರಲ್ ಸೆಂಟ್ರಲ್ಲಿ ಇನ್ನೊಂದು ಕಾರ್ಯಕ್ರಮ, ಅಲ್ಲಿ ಜೋಗಿ ಬರ್ತಾರೆ, ಇಲ್ಲಿ ಬೆಳಗೆರೆ ಬರ್ತಾರೆ, ಇಲ್ಲಿ ಲಕ್ಷ್ಮೀನಾರಾಯಣರು ಬರ್ತಾರೆ, ಅಥವಾ ತುಂಬ ದೊಡ್ಡ ದೊಡ್ಡ ಸಾಹಿತಿಗಳು, ಇವರ ಅನಂತಮೂರ್ತಿಯವರ ಕಾರ್ಯಕ್ರಮಕ್ಕೆ ಹೋಗಲ್ಲ, ಕಣವಿಯವರ ಅಪರೂಪಕ್ಕೆ ಸಭೆಗೆ ಬರ್ತಾರೆ, ಜಿ ಎಸ್ ಶಿವರುದ್ರಪ್ಪ ಬರ್ತಾರೆ ಅಂತೇಳಿ ಆಪ್ಷನ್ಗಳಿತ್ತು ಅಲ್ಲಿ. ಪ್ರತಿ ಶನಿವಾರ ಭಾನುವಾರ ಬೆಂಗಳೂರಿನಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ನನಗೆ ಒಂದು ಸಣ್ಣ ಸಂಕಟ ಏನಂದ್ರೆ, ನಮ್ಮ ಊರಿನಲ್ಲಿ ನಮ್ಮ ಭಾಗದಲ್ಲಿ ಇವ್ರನ್ನೆಲ್ಲ ಯಾರೂ ಕರೆಯೋದಿಲ್ವಲ್ಲ ಅಂತ. ನಮಗೆ ನಾವು ನಮ್ಮ ಬಾಲ್ಯದ ಕಾಲದಲ್ಲಿ ಒಂದು ಸ್ಟಾರ್ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ನಮ್ಮ ರಮೇಶ್ ಅಣ್ಣ, ಸತೀಶ್ ಅಣ್ಣ ಆರ್ಗನೈಸ್ ಮಾಡುವಂತ ಟ್ರಾವೆಲ್ಸ್ ಲಿಂಕ್ಸ್ ಕೋಟದವ್ರು ಮಾಡ್ತಿದ್ದಂಥ ಅಮೃತೋತ್ಸವ. ಒಂದು ತರೀಕೆರೆ ಆ ಥರದ ಆರ್ಕೆಸ್ಟ್ರಾವನ್ನು ನಾವು ಅಮೃತೇಶ್ವರಿ ಸಣ್ಣ ಹಾಲ್ನಲ್ಲಿ ನೋಡಿ ಒಂದು ಓಪನ್ ಗ್ರೌಂಡ್ನಲ್ಲಿ ಒಂದು ಅದ್ಭುತವಾದ ಒಂದು ಸಂಗೀತದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದದ್ದು ಅಮೃತೋತ್ಸವ. ಅದು ಬಿಟ್ಟರೆ ಇಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಾವು ಬೆಂಗಳೂರಿನಂಥ ನಗರಗಳಲ್ಲೇ ನೋಡಬೇಕಾದ ಅನಿವಾರ್ಯತೆ ಇತ್ತು. ಆದರೆ ನಾಡಿದ್ದು MD Pallavi ಅವರು ಇಲ್ಲಿ ಬರ್ತಾ ಇದ್ದಾರೆ, ಲಕ್ಷ್ಮಣರಾವ್ ಅವರು ಬರ್ತಾ ಇದ್ದಾರೆ, TS Nagabharana ಬರ್ತಾ ಇದ್ದಾರೆ, ಜೋಗಿಯವರು, ರಾಘವೇಂದ್ರ ಕಾಂಚನರ ನಿರೂಪಣೆ. ನೀವು ನಾಗಾಭರಣ ಅವರು ಅವರ ಮಾತನ್ನ ಕೇಳೋದು, ಅವರ ತಬರಣ ಕಥೆ ನಾಟಕ ಕರ್ನಾಟಕದಲ್ಲಿ ಎಲ್ಲೇ ಆದರೂ ಕೂಡ ನಾನು ಆ ದಿವಸ ಅಲ್ಲಿಗೆ ಹೋಗಿ ಆ ನಾಟಕ ನೋಡಿ ಬರ್ತೇನೆ. ಪ್ರತಿ ಸಾರಿ ಆ ನಾಟಕ ನೋಡಿದಾಗಲೂ ನಮ್ಮ ವ್ಯವಸ್ಥೆಯ ದೌರ್ಭಾಗ್ಯ, ಆ ತರಹದ ನೂರಾರು ತಬರರ ಚಿತ್ರಣಗಳು ನಮ್ಮ ಕಣ್ಣು ಮುಂದೆ ಹಾದು ಬರ್ತದೆ. ಅದರ ಜೊತೆಗೆ ನಾಗಾಭರಣರು ಆಡುವಂಥ ಮಾತುಗಳು ಬದುಕಿಗೆ ಬಹಳ ದೊಡ್ಡ ಮೌಲ್ಯವನ್ನು ಕಟ್ಟಿಕೊಡುವಂಥದ್ದು. ಲಕ್ಷ್ಮಣರಾವ್ ಮತ್ತೆ ಸಿ ಅಶ್ವತ್ಥರವರ ಒಡನಾಟದ ಕಥೆಗಳನ್ನು ನೀವು ನಾಡಿದ್ದು ಈ ಸತ್ಯಾವತಾರ ಕಾರ್ಯಕ್ರಮದಲ್ಲಿ ಕಾದು ನೋಡಬೇಕು. ಬಹಳ ಅದ್ಭುತವಾದಂಥ ಅನುಭವಗಳನ್ನು ಅವರು ಹಂಚಿಕೊಳ್ಳಿಕ್ಕಿದ್ದಾರೆ. ಬಹಳ ವಿಶೇಷವಾಗಿ ಕರ್ನಾಟಕದ ಕೈಲಾಶ್ ಖೇರ್ ಅಂತಲೇ ಕರೆಯಬಹುದಾದಂಥ ರಾಮಚಂದ್ರ ಹಡಪದ್ ಎಂತಹ ಒಂದು ತಾರಸ್ವರದ ಹಾಡುಗ ಅಂತ ಹೇಳಿದ್ರೆ, ನಾನು ನಮ್ಮ ರಾಘವೇಂದ್ರ ಕಾಂಚನರ ಪರಮಪದದ ಕಾರ್ಯಕ್ರಮವನ್ನ 100% ನಾನು ಹೋಗ್ಲಿಕ್ಕೆ ಆಗಿಲ್ಲ, ಆದರೆ ಸುಮಾರು ಒಂದು 80-85% ನಾನು ಹೋಗಿದ್ದೀನಿ. ಅಲ್ಲಿ ಹೋದಾಗ ಸೀಟ್ ಸಿಗೋದಿಲ್ಲ, ಅಲ್ಲಿ ಅವ್ರು ಸಣ್ಣ ಹಾಲಲ್ಲಿ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ದೊಡ್ಡ ಹಾಲ್ ಮಾಡಿದ್ರು. ಈಗ ಒಂದು 5-6 ಲಕ್ಷ ರೂಪಾಯಿ ಚಾರ್ಜ್ ಕೊಟ್ಟು ಒಂದು ಸ್ಟಾರ್ ಕ್ಯಾಟಗರಿಯಲ್ಲಿ ಈ ಪರಮಪದ ಎನ್ನುವಂಥ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದೆ. ಕರ್ನಾಟಕದ ಹೆಸರಾಂತ ನ್ಯೂಸ್ ಚಾನಲ್ ಆದಂಥ ನ್ಯೂಸ್ ಫಸ್ಟ್ನವರು ಕೂಡ ಅದರ ಅಸೋಸಿಯೇಟ್ ಆಗಿದ್ದಾರೆ. ಇಲ್ಲಿ ನಾಡಿದ್ದು ಸತ್ಯಾವತಾರ ಕಾರ್ಯಕ್ರಮ ನಮ್ಮ ಮಣ್ಣಿನಲ್ಲಿ ಬಹಳ ಖುಷಿ ಅಂತ ಹೇಳಿದ್ರೆ ಮೇಘನಾ ಕುಂದಾಪುರ ಕೂಡ ನೋಡಿ, ಪೆರಡೂರು ಮೇಳದಲ್ಲಿ ನಮ್ಮ ಆನಂದ್ ಸಿಂಗ್
ತುಲನೆ ಮಾಡಿದರೆ ಬಹಳ ಭಾವಗೀತೆ ಅಂತೇಳಿ ಹೇಳುವುದು ಬಹಳ ರಸಹೀನ ಅಂತೇಳಿ ಹೇಳುವಂಥದ್ದಿತ್ತು. ಅಂದರೆ ಬಹಳಷ್ಟು ಜನ ಕವಿಗಳು ಭಾವಗೀತೆಯನ್ನು ಬರೆದಿದ್ರು ಕೂಡ ಅದರ ಶ್ರೀಮಂತಿಕೆಯನ್ನು ಹೆಚ್ಚಾದದ್ದು ಯಾವಾಗ ಕೇಳಿದರೆ, ಯಾವಾಗ ಅಶ್ವಥ್ ಅವರು ಈ ಭಾವಗೀತೆಗಳನ್ನು ಹಾಡಲಿಕ್ಕೆ ಪ್ರಾರಂಭ ಮಾಡಿದರು ಅಲ್ಲಿ ಅದರ ಶ್ರೀಮಂತಿಕೆ ಹೆಚ್ಚಾಯಿತು. ಅಂದರೆ ನೀವು ಕಂಪೇರ್ ಮಾಡಿದರೆ ಚಲನಚಿತ್ರಗೀತೆ ಬಹಳ ಸರಳವಾಗಿ ಅರ್ಥ ಆಗುವಂತಹ ಒಂದು ಸಾಹಿತ್ಯ, ಭಾವಗೀತೆ ಸ್ವಲ್ಪ ಕ್ಲಿಷ್ಟ. ಅದನ್ನು ಹಾಡುವಾಗಂತೂ ಮತ್ತು ಅದು ಕ್ಲಿಷ್ಟ ಆಗ್ತಾಯಿತ್ತು. ಆದರೆ ಅಶ್ವಥ್ ಅವರು ಅದನ್ನು ಹಾಡಲಿಕ್ಕೆ ಪ್ರಾರಂಭ ಮಾಡಿದ ನಂತರ ಅವರ ಸ್ವರದ ಆಕರ್ಷಣೆ ಮತ್ತು ಆ ಸಾಹಿತ್ಯಕ್ಕೆ ಜೀವ ತುಂಬುವಂತಹ ಏನು ಅವರ ಪ್ರತಿಭೆ ಇದೆ, ಅದರಿಂದಾಗಿ ಮತ್ತಷ್ಟು ಆ ಭಾವಗೀತೆ ಅಂತ ಹೇಳುವಂಥದ್ದು ಜನಜನಿತ ಆಯಿತು. ಇವತ್ತು ಸತ್ಯಾವತಾರ ಅಂತ ಹೇಳುವಂತಹ ಒಂದು ಕಾರ್ಯಕ್ರಮ, ಅದರ ಕಾಂಬಿನೇಷನ್ ಯಾರೆಲ್ಲ ಇರ್ತಾರೆ, ರಾಮಚಂದ್ರ ಹಡಪದ, MD Pallavi, Nagabharana ಇವರಲ್ಲಿ ಯಾರೆಲ್ಲ ಬರ್ತಾರೆ ಅಂತ ಹೇಳುವಂಥದ್ದು ಬಹಳ ಡಿಟೇಲ್ ಆಗಿ ಹೇಳಿದ್ದಾರೆ. ಇವತ್ತಿನ ದಿವಸಕ್ಕೆ ಇಂತಹ ಕಾರ್ಯಕ್ರಮಗಳು ಬಹಳ ಪ್ರಸ್ತುತ ಅಂತ ಅನಿಸಿಬಿಡ್ತದೆ. ಯಾಕಂತ ಹೇಳಿದರೆ ನಾವು ಬಹಳಷ್ಟು ಜನ ಇವತ್ತು ನಡೆಯುವಂಥ ಒಂದು ಆರ್ಕೆಸ್ಟ್ರಾವನ್ನು ನೋಡಿರ್ತೇವೆ. ಅಸಂಬದ್ಧವಾದಂಥ ವರ್ತನೆಗಳಿರ್ತದೆ. ಅದು ಜನರಿಗೆ ಬೇಕಂತೇಳಿ ಹೇಳಿ ಮಾಡ್ತಾರೋ ಅಥವಾ ಅವರ ಖುಷಿ ಪಡ್ಲಿಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಹಾಡ್ತಾ ಹಾಡ್ತಾ ಮಧ್ಯೆ ಮೈಕ್ ಹಿಡಿದು ನೀವು ಹಾಡಿ ಅಂತೇಳಿ ಹೇಳುವಂಥದ್ದು. ಅದು ಅವ್ರು ಹಾಡೋದು ಅವರಿಗೆ ಮೈಕಲ್ಲಿ ಕೇಳುವುದಿಲ್ಲ. ಇನ್ನು ಎಷ್ಟೋ ದೂರದಲ್ಲಿ ಕೂತಂಥ ಆಡಿಯನ್ಸ್ ಹಾಡಿದ್ದನ್ನು ಹೇಗೆ ಕ್ಯಾಚ್ ಮಾಡ್ಲಿಕ್ಕೆ ಸಾಧ್ಯ ಅಂದರೆ ಜನರನ್ನ ಒಂದು ಲೆಕ್ಕದಲ್ಲಿ ಅದನ್ನು ಬ್ಲಫ್ ಮಾಡುವಂಥದ್ದು ಅಂತೇಳಿ ಹೇಳಿ ನಾವು ಮೂರ್ಖರನ್ನಾಗಿ ಮಾಡುವಂತಹ ಕಾರ್ಯಕ್ರಮಗಳ ನಡುವೆ ಸತ್ಯಾವತಾರ ಕಾರ್ಯಕ್ರಮ ಬಹಳ ವಿಶೇಷ ಅಂತ ಅನಿಸಿಬಿಡ್ತದೆ. ಅದರಲ್ಲೂ MD Pallavi ಅವರು, ಅವರ ಒಂದು ಹಾಡಿನ ಶೈಲಿ, ಅವರ ಹಾಡುವಾಗ ಬಾಡಿ ಲ್ಯಾಂಗ್ವೇಜ್ ಏನಿದೆ ಅದು ಬಹಳ ಇಷ್ಟ ಆಗ್ತದೆ ನೋಡಲಿಕ್ಕೆ. ಹಾಗಾಗಿ ಒಂದು ಒಳ್ಳೆಯ ಪ್ರಯತ್ನ. ಸಮುದ್ಯದಂತಹ ಒಂದು ಸಂಸ್ಥೆ ವ್ಯವಹಾರ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಅವರು ಮುನ್ನುಗ್ತಾ ಇದ್ದಾರೆ. ಬಹುಶಃ ವ್ಯವಹಾರದ ಜೊತೆಗೆ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮುನ್ನುಗ್ಗಿದ್ರೆ ಮಾತ್ರ ಬದುಕಿಗೆ ಒಂದು ಸಂಸ್ಕಾರ ಸಿಗ್ತದೆ ಅನ್ನುವಂಥದ್ದು ನನ್ನ ಭಾವನೆ.
ಸತ್ಯಾವತಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಸಮುದ್ಯತ ಅರ್ಪಿಸುವ ನ್ಯೂಸ್ ಫಸ್ಟ್ ಹಾಗೂ ಪರಮಪದ ಅಸೋಸಿಯೇಷನ್ ಅಲ್ಲಿ ನಡೀತಾ ಇರುವಂತಹ ಕುಂದಾಪುರದಲ್ಲಿ ಸತ್ಯಾವತಾರ ಇದರ ಪೋಸ್ಟರ್ ಅನಾವರಣದ ಸಡಗರ. ಡಾಕ್ಟರ್ ಸಿ ಅಶ್ವಥ್ ಸ್ವರ ಸಂಯೋಜನೆಯ ಗೀತೆಗಳ ಮಧುರ ಪ್ರಶಸ್ತಿ. ರಾಮಚಂದ್ರ ಹಡಪದ್, MD Pallavi, ಮೇಘನ ಕುಂದಾಪುರ, ಜೋಗಿ, ಹಾಗೆ ನಿರೂಪಣೆ ನಮ್ಮವರೇ ಆದಂಥ ರಾಘವೇಂದ್ರ ಕಾಂಚನ್. ಕುಂದಾಪುರದಲ್ಲಿ ಸತ್ಯಾವತಾರ. ಈಗಾಗಲೇ ಸಮುದ್ಯತ ಗ್ರೂಪ್ ಸವಿ ಸಂಜೆ ಎನ್ನುವಂಥ ಒಂದು ಕಾರ್ಯ ಯಶಸ್ವಿಗಾಗಿ ಸತ್ಯಾವತಾರವನ್ನು
ಸಮುದ್ಯತಾ ಗ್ರೂಪಿನವರನ್ನು ನಾವು ಯಾವಾಗಲೂ ಅಭಿನಂದಿಸಲೇಬೇಕಾಗ್ತದೆ. ಯಾಕಂತ ಹೇಳಿದರೆ, ಒಂದಷ್ಟು ಯುವಕರು ಕಷ್ಟದಲ್ಲಿರುವ ಸಮಯದಲ್ಲಿ ನಾವೇನಾದರೂ ಸಾಧಿಸಬೇಕು, ನಾವು ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ನಮ್ಮ ಸ್ವಂತಿಕೆಯನ್ನು ಉಳಿಸಿಕೊಳ್ಬೇಕು, ಅದೇ ರೀತಿ ಸಮಾಜಕ್ಕೂ ಏನಾದರೂ ಕೊಡಬೇಕಂತ ಹೇಳುವ ಉದ್ದೇಶದಿಂದ ಸ್ಥಾಪಿಸಿದಂಥ ಈ ಒಂದು ಸಂಸ್ಥೆ ಇವತ್ತು ಈ ಭಾಗದ ಎಲ್ಲ ಜನರಿಗೂ ಸಂತೋಷ ಕೊಡುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಬರೀ ಸತ್ಯಾವತಾರ ಮಾತ್ರ ಅಲ್ಲ, ಅವರ ಈವೆಂಟ್ ಮ್ಯಾನೇಜ್ಮೆಂಟ್ ಖಂಡಿತ ಈ ಭಾಗದ ಎಲ್ಲ ಜನರಿಗೂ ಹಿಡಿಸಿದೆ ಅಂತ ಹೇಳಿದರೆ, ರುಚಿ ರುಚಿಯಾದ ತಿಂಡಿ ಇರ್ಬೋದು, ತಿನಿಸಿರ್ಬೋದು, ಒಂದು ಏನು ಈವೆಂಟ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದರೆ ಪ್ರತಿಯೊಂದು ಕಸ ಗುಡಿಸೋದ್ರಿಂದ ಹಿಡಿದು ಲಾಸ್ಟ್ ಕಸ ತೆಗೆಯೋದವರೆಗೂ ಬೇಕಾಗುವ ಎಲ್ಲ ವ್ಯವಸ್ಥೆಯನ್ನು ಅವರು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಕಡೆ ಅವರು ಇವತ್ತು ತಮ್ಮತನವನ್ನು ತೋರಿಸ್ಕೊಂಡಿದ್ದಾರೆ. ಎಲ್ಲಿ ಒಂದು ಇವೆಂಟ್ ಮಾಡಿದರೆ ಪುನಃ ಅವರಿಗೆ ಅವ್ರ ಮನೆಯಲ್ಲಿ ಅಥವಾ ಆ ಪರಿಸರದಲ್ಲಿ ಬೇರೆ ಏನಾದರೂ ಕಾರ್ಯಕ್ರಮ ಆದರೆ ಇವರಿಗೆ ಹೇಳುವಂಥ ಪರಿಸ್ಥಿತಿ ಬರಬೇಕಾದ್ರೆ ನಿಜವಾಗಿಯೂ ಅವರ ಒಂದು ಆ ವಿಷಯದ ಬಗ್ಗೆ ಅವರ ಆಸಕ್ತಿ, ಅವರ ಡೆಡಿಕೇಶನ್ ಅತ್ಯಂತ ಮುಖ್ಯವಾದದ್ದು. ಆ ರೀತಿಯಲ್ಲಿ ಅವರು ಬೆಳೆದು ಬಂದಿದ್ದಾರೆ. ಅದೇ ರೀತಿ ಡಾಕ್ಟರ್ ಸಿ ಅಶ್ವಥ್ ಸ್ವರ ಸಂಯೋಜನೆಯ ಗೀತೆಗಳ ಮಧುರ ಪ್ರಸ್ತುತಿ ಸತ್ಯಾವತಾರ ಅಂತೇಳುವ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ನಮ್ಮ ಸತೀಶ್ ಪೂಜಾರಿ ಅವರಿರುವಾಗ, ಡಾಕ್ಟರ್ ಸತೀಶ್ ಪೂಜಾರಿ ಅವರಿರುವಾಗ ಇದೇ ರೀತಿಯ ಕಾರ್ಯಕ್ರಮ ನಾವು ಸತ್ಯ ಇವರು ನಮ್ಮ ಅಶ್ವಥ್ರವ್ರದ್ದಲ್ಲ, ಬೇರೆ ಬೇರೆ ಸಂಗೀತ ಕಾರ್ಯಕ್ರಮ ನಾವು ನೋಡಿದ್ದೇವೆ. ನಮ್ಮ ಸರ್ ಎಸ್ ಜಾನಕಿ ಇರ್ಬೋದು, ಮತ್ತು ಬೇರೆ ಬೇರೆ ಸಂಗೀತದ ಕ್ಷೇತ್ರದ ದಿಗ್ಗಜಗಳನ್ನೆಲ್ಲ ಕರೆಸಿ ಅವರಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ನಾವೆಲ್ಲರೂ ಖುಷಿಪಟ್ಟಿದ್ದೇವೆ. ಅದೇ ರೀತಿ ಇನ್ನಿತರೆ ಕಾರ್ಯಕ್ರಮ ನಮ್ಮ ಕಿಶೋರ್ ಕುಮಾರ್ ಅವರು ಪ್ರತಿ ವರ್ಷ ಜನವರಿಯಲ್ಲಿ ಕುಂದಾಪುರದಲ್ಲಿ ಆಯೋಜಿಸ್ತಾರೆ. ಅದು ಹಾಗೆ ಭಾಳ ಜನರಿಗೆ ಮನಸ್ಸಿಗೆ ಮುದ ಕೊಡುವಂಥ ಒಂದು ಕಾರ್ಯಕ್ರಮ. ಅದೇ ರೀತಿ ಸತ್ಯಾವತಾರ ಕಾರ್ಯಕ್ರಮ ಬ್ಯಾಂಗ್ಳೂರಿನಲ್ಲಿ ಆಗ್ತಾ ಉಂಟು. ಭಾಳ ಒಳ್ಳೆಯ ಕಾರ್ಯಕ್ರಮ ಅಂತ ಕೇಳಿದ್ದೇನೆ, ನಾನಂತೂ ಹೋಗಲಿಲ್ಲ. ಆದರೆ ಅದೇ ಕಾರ್ಯಕ್ರಮ ಜನರ ಮನಸ್ಸಿಗೆ ಮುಟ್ಟುವಂಥ ಕಾರ್ಯಕ್ರಮ ನಮ್ಮೂರಿನಲ್ಲೇ ಆಗ್ತದೆ ಅಂತ ಹೇಳುವಾಗ ಖಂಡಿತ ಅದು ನಮಗೊಂದು ಹೆಮ್ಮೆ. ನಮ್ಮ ಸಮುದ್ಯತ ಗ್ರೂಪಿಗೆ ಖಂಡಿತ ಅದು ಒಂದು ಕಲಶಪ್ರಾಯವಾದದ್ದು ಒಂದು ಕಿರೀಟ ಇಟ್ಟಂತೆ ಈ ಒಂದು ಕಾರ್ಯಕ್ರಮ ಅವರು ಮಾಡ್ತಾ ಇರೋದು. ಅವ್ರ ಗ್ರೂಪಿಗೆ ಇದೊಂದು ದೊಡ್ಡ ಯಶಸ್ಸು ತಂದು ಕೊಡುವಂಥ ಒಂದು ಕಾರ್ಯಕ್ರಮ. ಖಂಡಿತ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಬೇಕಾದರೆ ಮಾಧ್ಯಮ ಮಿತ್ರರು ಇದಕ್ಕೆ ಆದಷ್ಟು ಪ್ರಚಾರ ಕೊಡಬೇಕು. ಯಾಕಂತ ಹೇಳಿದರೆ ಅವರೆಲ್ಲರೂ ಯುವಕರು, ಎಷ್ಟೋ ಮಕ್ಕಳಿಗೆ, ಎಷ್ಟೋ ಜನರಿಗೆ ಕೆಲಸ ಕೊಟ್ಟಿದ್ದಾರೆ ಇವತ್ತು ಸಮುದ್ಯತ ಗ್ರೂಪ್ನವರು. ಅವರು ಬೆಳೆಯೋದ್ರ ಜೊತೆಯಲ್ಲಿ ಅದೆಷ್ಟೋ ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಬೇರೆ ಬೇರೆ ಕಡೆ ಅವರ ಒಂದು ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಅವರು ನಡೆಸುವಂಥ ಈ ಒಂದು ಕಾರ್ಯಕ್ರಮ ಅತ್ಯಂತ ಈ ಭಾಗದಲ್ಲಿ ಚೆಂದವಾಗಿ ಮೂಡಿ ಬರಬೇಕು ಮತ್ತು ಎಲ್ಲರೂ ಆ ಸವಿಯನ್ನು ಉಣಬೇಕು. ಹಾಗಿದ್ದರೆ ಮಾತ್ರ ಅವರ ಈ ಒಂದು ಇಷ್ಟು ಖರ್ಚು ಮಾಡಿ ಮಾಡುವಂಥ ಕಾರ್ಯಕ್ರಮ ಒಂದು ಯಶಸ್ವಿಗೆ ಬರ್ತದೆ. ಖಂಡಿತ ಎಲ್ಲರೂ ಅವ್ರ ಜೊತೆ ಕೈ ಜೋಡಿಸಬೇಕು ಅಂತ ಈ ಸಂದರ್ಭ ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ. ಖಂಡಿತ ನಮ್ಮೂರಿನಲ್ಲಾಗುವಂಥ ಕಾರ್ಯಕ್ರಮ ನಾವೆಲ್ಲರೂ ಅದನ್ನು ನೋಡಿ ಸಂತೋಷ ಪಡಬೇಕು, ಹೆಮ್ಮೆ ಪಡಬೇಕು ಅಂತೇಳಿ ಹೇಳ್ತಾ, ಅವರಿಗೆ ಈ ಕಾರ್ಯಕ್ರಮದಲ್ಲಿ ಯಶಸ್ಸು ಸಿಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.